ಅರ್ಧನಾರೀಶ್ವರ ಪರಿಕಲ್ಪನೆ ಅರ್ಥ ಸಮಾನತೆ, ನ್ಯಾಯಾಧೀಶರು ಬಿವಿ ರೇಣುಕಾ. ಲಿಂಗ ಎನ್ನುವುದು ದೈಹಿಕ ಲಕ್ಷಣಕ್ಕೆ ಅನುಗುಣವಾಗಿರುವುದೇ ವಿನಃ ನಮ್ಮೊಳಗಿರುವ ಚೇತನಕ್ಕೆ ಸ್ತ್ರೀ ಪುರುಷ ಎಂಬ ಯಾವುದೇ ಭೇದವಿಲ್ಲ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ನ್ಯಾಯಾಧೀಶರಾದ ಬಿವಿ ರೇಣುಕಾ ಅವರು ಅಭಿಪ್ರಾಯಪಟ್ಟರು. ಅವರು ನವೆಂಬರ್ 14ರ ಗುರುವಾರ ನಗರದ ಜಿಲ್ಲಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ನವದೆಹಲಿಯ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ, ಬೆಂಗಳೂರಿನ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸಂಯುಕ್ತಾಶ್ರಯದಲ್ಲಿ ಎಲ್ಜಿಬಿಟಿಕ್ಯೂಐಎ+ ಸಮುದಾಯದ ಸದಸ್ಯರ ಹಕ್ಕುಗಳು ಮತ್ತು ಸವಲತ್ತುಗಳ ಕುರಿತು ಪ್ಯಾನೆಲ್ ವಕೀಲರು, ಕಾನೂನು ನೆರವು ಅಭಿರಕ್ಷಕರು, ಅರೆಕಾಲಿಕ ಕಾನೂನು ಸ್ವಯಂ ಸೇವಕರು ಮತ್ತು ಎಲ್ಜಿಬಿಟಿಕ್ಯೂಐಎ+ ಸಮುದಾಯದವರಿಗೆ ಹಮ್ಮಿಕೊಳ್ಳಲಾಗಿದ್ದ ತರಬೇತಿ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದರು. ಪುರಾಣ ಕಾಲದಿಂದಲೂ ಅರ್ಧನಾರೀಶ್ವರ ಪರಿಕಲ್ಪನೆ ಮೂಲಕ ಗಂಡಿನಲ್ಲಿ ಹೆಣ್ಣಿನ ಗುಣ, ಹೆಣ್ಣಿನಲ್ಲಿ ಗಂಡಿನ ಗುಣ ನೋಡುತ್ತಾ ಬಂದಿದ್ದೇವೆ. ಇದರ ಅರ್ಥ ಸಮಾನತೆ ಎನ್ನುವುದು ಎಲ್ಲರಿಗೂ ಅನ್ವಯವಾಗುತ್ತದೆ. ಇದನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸಿಕೊಂಡು ಸಮಾಜದಲ್ಲಿ ಎಲ್ಲರಿಗೂ ಸಮಾನ ಸ್ಥಾನಮಾನ ನೀಡಿ ಗೌರವಿಸಬೇಕು ಎಂದರು. ಪೋಷಕರು ಅಥವಾ ಸಮಾಜ ತೃತೀಯ ಲಿಂಗಿಗಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸಿದಾಗ ಅವರು ಕೂಡ ಬೆಳೆಯಲು ಅವಕಾಶ ದೊರೆಯುತ್ತದೆ ಎಂದರು. ಭಾರತೀಯ ನ್ಯಾಯಾಲಯವು ಎಲ್ಜಿಬಿಟಿಕ್ಯೂಎ+ ಗುಂಪುಗಳಿಗಾಗಿ ನಡೆಸುತ್ತಿರುವ ಹೋರಾಟದಲ್ಲಿ ಬಹಳ ಹಿಂದಿನಿಂದಲೂ ಮುಂಚೂಣಿಯಲ್ಲಿದೆ. ಈ ಸಮುದಾಯಗಳ ಮೂಲಭೂತ ಸ್ವಾತಂತ್ರ್ಯದ ಹೆಚ್ಚಿನ ಮನ್ನಣೆ ಹಾಗೂ ರಕ್ಷಣೆಗಾಗಿ ಪ್ರಮುಖ ತೀರ್ಪುಗಳನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಅದರಲ್ಲಿ ಪ್ರಮುಖವಾದವು Supriya versus Union of India ಪ್ರಕರಣ. ಈ ಪ್ರಕರಣ ಲೈಂಗಿಕ ಅಲ್ಪಸಂಖ್ಯಾತರ ಮೂಲಭೂತ ಹಕ್ಕುಗಳು ಹಾಗೂ ವಿವಾಹದ ಬಗ್ಗೆ ಮಹತ್ತರ ತೀರ್ಪನ್ನು ನೀಡಿದೆ ಎಂದವರು ತಿಳಿಸಿದರು. 2024ರಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರು ಸಮಾಜದ ಇತರ ಪ್ರಜೆಗಳಂತೆ ಸರಿ ಸಮಾನವಾಗಿ ಬದುಕುವ ಹಕ್ಕಿದೆ ಎನ್ನುವ ಅಂಶದ ಮೇಲೆ National Legal Service Authority versus Union of India ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಮಹತ್ವ ತೀರ್ಪು ನೀಡಿತ್ತು.
ಈ ತೀರ್ಪನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರವು ಮಂಗಳಮುಖಿ ಸಮುದಾಯಕ್ಕೆ ಸಂವಿಧಾನಬದ್ಧವಾಗಿ ದೊರಕಬೇಕಾದ ಸವಲತ್ತುಗಳನ್ನು ದೊರಕಿಸಿಕೊಡಲು ಹಾಗೂ ಅವರಿಗೆ ಅಗತ್ಯ ನೆರವು ನೀಡಲು ದೇಶದಲ್ಲಿ ಮೊದಲ ಬಾರಿಗೆ ಸಮುದಾಯಕ್ಕೆ ಕಾನೂನು ನೆರವು ಮತ್ತು ಸೇವೆಗಳ ಯೋಜನೆ 2022ರಲ್ಲಿ ಉದ್ಯೋಗದಲ್ಲಿ ಮೀಸಲು, ಆಧಾರ್ ಚೀಟಿ, ಮತದಾರರ ಗುರುತಿನ ಚೀಟಿ, ಪಡಿತರ ಚೀಟಿಗೆ ಸಹಾಯ ಮಾಡುವುದಕ್ಕೆ ಪ್ರಾಧಿಕಾರ ಕ್ರಮ ಕೈಗೊಂಡಿದೆ ಎಂದರು. ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಸವಿತಾ ಪಿಆರ್, ಮೂರನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಸರ್ಕಾರಿ ಅಭಿಯೋಜಕರಾದ ತಮ್ಮಣ್ಣ ಸಿ, ಜಿಲ್ಲಾ ವಕೀಲರ ಸಂಘದ ಉಪಾಧ್ಯಕ್ಷರಾದ ವಿ ಚಂದ್ರಶೇಖರ್, ಕಾರ್ಯದರ್ಶಿಗಳಾದ ತಿಮ್ಮೇಗೌಡ ಎಸ್, ಖಜಾಂಚಿ ಮಂಜೇಶ್ ಗೌಡ ಆರ್ಸಿ, ಸಾಮಾಜಿಕ ಕಾರ್ಯಕರ್ತೆ ಹಾಗೂ ಒಂದೆಡೆ ಸಂಸ್ಥೆಯ ಖಜಾಂಚಿ ರಕ್ಷಿತಾ ಮಲ್ಲಿಕಾರ್ಜುನ, LGBTQIA+ ಸದಸ್ಯರು ಹಾಗೂ ಇತರರು ಉಪಸ್ಥಿತರಿದ್ದರು.
ನಿಮಗೆಲ್ಲ ತಿಳಿದಿದೆ, ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮಂಗಳಮುಖಿಯರು ಅಂದರೆ ದೇಹ ಗಂಡಾಗಿ ಮನಸ್ಥಿತ ಹೆಣ್ಣಾಗಿದ್ದಾಗ ಅವರು ಮಾನಸಿಕ ಸಂಘರ್ಷಕ್ಕೆ ಒಳಪಟ್ಟಿರುತ್ತಾರೆ. ಅಂಥವರನ್ನು ಸಮಾಜದ ಸರಿಯಾದ ರೀತಿಯಲ್ಲಿ ನಡೆಸಿಕೊಳ್ಳದಿದ್ದಾಗ, ಅವಮಾನಕ್ಕೆ ಒಳಗಾದಾಗ ಬದುಕಲು ಬೇರೆ ದಾರಿ ಕಾಣದೆ ಭಿಕ್ಷಾಟನೆಗೆ ಒಳಗಾಗುತ್ತಾರೆ. ಆದರೆ ಈ ಸಮಾಜ ಅವರ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸಿದಾಗ ಅವರೂ ಕೂಡ ಬೆಳೆಯಲು ಅವಕಾಶ ಸಿಗುತ್ತೆ. ಲಿಂಗ ಎಂಬುದು ದೈಹಿಕ ಲಕ್ಷಣಕ್ಕೆ ಅನುಗುಣವಾಗಿ ನೋಡುವುದು ಅಷ್ಟೇ. ನಮ್ಮೊಳಗಿರುವ ಚೇತನ ಗಂಡು ಅಲ್ಲ, ಹೆಣ್ಣು ಅಲ್ಲ. ಹಾಗಾಗಿ ನಾವು ಯಾರನ್ನು ಕೇವಲವಾಗಿ ಕಾಣುವುದು ತಪ್ಪು. ಎಲ್ಲರಿಗೂ ಸಮಾನ ಸ್ಥಾನವನ್ನು ನೀಡುವುದು ಸೂಕ್ತ. ತಂದೆ ತಾಯಿಯಾಗಲಿ ಅಥವಾ ಸಮಾಜವಾಗಲಿ ಇದನ್ನು ಅರಿಯಬೇಕು. ಪುರಾಣ ಕಾಲದಿಂದಲೂ ಅರ್ಧನಾರೀಶ್ವರನ ಪರಿಕಲ್ಪನೆಯ ಮೂಲಕ ಗಂಡಿನಲ್ಲಿ ಹೆಣ್ಣಿನ ಗುಣ, ಹೆಣ್ಣಿನಲ್ಲಿ ಗಂಡಿನ ಗುಣ ನೋಡುತ್ತಾ ಬಂದಿದ್ದೇವೆ. ಇದರ ಅರ್ಥ ಸಮಾನತೆ ಎನ್ನುವುದು ಎಲ್ಲರಿಗೂ ಒಂದೇ. ಇದನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸಿಕೊಂಡು ಗೌರವಿಸಬೇಕು. ನಿಮಗೆಲ್ಲ ತಿಳಿದಿರೋ ಹಾಗೆ ಈಗ ಭಾರತೀಯ ನ್ಯಾಯಾಂಗವು LGBTQIA+ ಹಕ್ಕುಗಳಿಗಾಗಿ ನಡೆಯುತ್ತಿರುವ ಹೋರಾಟದಲ್ಲಿ ಬಹಳ ಹಿಂದಿನಿಂದಲೂ ಮುಂಚೂಣಿಯಲ್ಲಿದೆ. ಸಮುದಾಯದ ಮೂಲಭೂತ ಸ್ವಾತಂತ್ರ್ಯಗಳ ಹೆಚ್ಚಿನ ಮನ್ನಣೆ ಮತ್ತು ರಕ್ಷಣೆಗಾಗಿ ದಾರಿ ಮಾಡಿಕೊಟ್ಟ ಹೆಗ್ಗುರುತು ತೀರ್ಪುಗಳು ನಮ್ಮ ಸರ್ವೋಚ್ಚ ನ್ಯಾಯಾಲಯದಿಂದ ಬಂದಿದೆ. ಅದರಲ್ಲಿ ಪ್ರಮುಖವಾದ ಒಂದು ತೀರ್ಪು Supriyo versus Union of India ಪ್ರಕರಣ. ಈ ಪ್ರಕರಣದ ಸಂಬಂಧ ನಮ್ಮ ಸರ್ಕಾರಿ ಅಭಿಯೋಜಕರು ನಿಮಗೆ ಅದರಲ್ಲಿ ಯಾವ ಯಾವ ಒಂದು ಅಂಶಗಳನ್ನ ಹೇಳಿದ್ದಾರೆ ಮತ್ತೆ ಯಾವ ರೀತಿ ಅವರನ್ನ ಸಮಾನವಾಗಿ ಕಾಣಬೇಕು ಅನ್ನೋ ದೃಷ್ಟಿಯಲ್ಲಿ ಹೇಳಿದ್ದಾರೆ, ಅದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತಾರೆ. ಮತ್ತೆ ಬೇಕಾದ ಸವಲತ್ತುಗಳನ್ನು ದೊರಕಿಸಿಕೊಡಲು, ಅವರಿಗೆ ಅಗತ್ಯ ನೆರವು ನೀಡಲು ದೇಶದಲ್ಲಿ ಮೊದಲ ಬಾರಿಗೆ ಯೋಜನೆ. ಕರ್ನಾಟಕದ ಕಳೆದ 5 ವರ್ಷಗಳಲ್ಲಿ ಕೇವಲ 46 ಮಂದಿ ತೃತೀಯ ಲಿಂಗಿಗಳು ಕಾನೂನು ಸೇವಾ ಪ್ರಾಧಿಕಾರಗಳ ಸಹಾಯದಿಂದ ಸರ್ಕಾರಿ ಪ್ರಯೋಜನ ಪಡೆದಿದ್ದಾರೆಂಬುದು ಕಂಡುಬಂದಿದೆ. ಹಾಗಾಗಿ ಅವರಿಗೆ ಆಗುತ್ತಿರುವ ಸಾಮಾಜಿಕ ನ್ಯಾಯ ಸರಿಪಡಿಸಲು.
ಮೇಡಮ್, ನಿಮ್ಮ ಹತ್ರ 1 ರೂಪಾಯಿ ತಗೊಂಡ್ರೆ ನಾವು ಕೋಟ್ಯಾಧಿಪತಿ ಆಗ್ತೀವಿ ಅಂತ ಅಂದಿದ್ರೆ, ವಾ, ನಾನ್ಯಾಕೆ ಈ ಕೋರ್ಟಲ್ಲಿ ಬಂದ್ಬಿಟ್ಟು ನಿಮ್ಮ ಮುಂದೆ ಎಲ್ಲ ಈ ಥರ ಎಲ್ಲ ಬಡ್ಕೋಬೇಕಾಗಿತ್ತು ಹೇಳಿ? ಸರಿ, ಇಲ್ಲಿ ಕೂತಿರೋ ಅಡ್ವೊಕೇಟ್ಸ್ಗೆಲ್ಲ ಆನ್ ಸ್ಪಾಟ್ ಒಂದೇ ನಿಮಿಷದಲ್ಲಿ ಮನೆಲ್ಲ ಜಡ್ಜಸ್ ಕೂರಿಸ್ತಿದ್ದೆ ನಾನು. ಇಲ್ಲಿ ಕೂತಿರೋ ಸ್ಟೂಡೆಂಟ್ಸ್ಗೆಲ್ಲ ಈಗಲೇ ಗ್ರಾಜುಯೇಷನ್ ಸರ್ಟಿಫಿಕೇಟ್, ನಡೀರಿ, ನಿಮ್ದು ಆಯ್ತು ಕೆಲಸ ಅಂತ. ಇಲ್ಲಿ ಕೂತಿರೋ SCT senior ಸಿಟಿಸನ್ಗೆ ಯಾಕೆ ನಿಮ್ಗೆಲ್ಲ ಪ್ಯಾರಲೀಗಲ್, ನಾನೇ ಇದನ್ನೆಲ್ಲ ನೋಡ್ಕೊಂತೀನಿ ಹೋಗಿ. I am not a god. Ardhanarishvara concept is different. ಗಂಡ ಹೆಂಡತಿ ಮದುವೆ ಆದಾಗ ಗಂಡನು ಹೆಂಡತಿನು ಕಷ್ಟ ಸುಖದಲ್ಲಿ ಭಾಗವಾಗಬೇಕು, ಸಮಾಗಮದಲ್ಲಿ ಇರಬೇಕು ಅನ್ನುವ ಕಾನ್ಸೆಪ್ಟೇ ಅರ್ಧನಾರೀಶ್ವರ. ಗಂಡ ತನ್ನ ಹೆಂಡತಿಗೆ ಜಾಗ ಕೊಡುವ ವಿಚಾರನೆ ಅರ್ಧನಾರೀಶ್ವರ. But don't try to manipulate saying that ಅವ್ರ ಟ್ರಾನ್ಸ್ಜೆಂಡರ್ಸ್ ಅಂತ. LGBTQ, lesbians, ಹೆಣ್ಣು ಹೆಣ್ಣು ಆಕರ್ಷಣೆ ಆಗೋದನ್ನ ಲೆಸ್ಬಿಯನ್ ಅಂತೀವಿ. ಗಂಡು ಗಂಡು ಆಕರ್ಷಣೆ ಆಗೋದನ್ನ ಹೋಮೋಸೆಕ್ಸುವಲ್ ಅಂತೀವಿ. ಹೆಣ್ಣು ಗಂಡು ಗಂಡುಗೂ ಆಕರ್ಷಣೆ ಆಗೋದನ್ನ ಬೈಸೆಕ್ಸುವಲ್ ಅಂತೀವಿ. Transgender can be who biologically born as a boy transforming to as a girl, transgender. Who biologically born as a female transforming as a man, we call them trans man. They also transgenders. ಲಿಂಗಗಳಲ್ಲಿ ಎಷ್ಟು ಲಿಂಗಗಳಿದೆ ಹೇಳಿ ನೋಡೋಣ. ಏನ್ ಪರವಾಗಿಲ್ಲ, ನೀವ್ ಹೇಳಿ, ಸೀನಿಯರ್ಸ್ ಇದ್ದೀರಾ, ಹೇಳಿ. ಸ್ತ್ರೀಲಿಂಗ, ಪುಲ್ಲಿಂಗ?
ನಪುಂಸಕ.
Very good. ಇದನ್ನೇ ತಪ್ಪು ಮಾಡಿರೋದು ನಮ್ಮ ಟೀಚರ್ಸ್ಗಳು. Who is ನಪುಂಸಕ?
ಗುಂಪಿಗೆ ಸೇರದ ಪದ.
ಕೊಡಿ, ನ್ಯಾಯ ಕೊಡಿ ಅಂತ ಕೇಳ್ತಿಲ್ವಾ? Then how I become a ನಪುಂಸಕ?
ಜೀವವಿಲ್ಲದ ವಸ್ತುಗಳಿಗೆ ನಾವು ನಪುಂಸಕತೆ ಅಂತ ಕರಿತೀವಿ. This is not your fault. ನೀವು ಮಾಡಿದಂಥ ಫಾಲ್ಟ್ ಏನು ಅಂತಂದ್ರೆ, ಇಲ್ಲಿ ಹೇಳಿದ್ದನ್ನ ಕಾಪಿ ಪೇಸ್ಟ್ ಅದನ್ನೇ ಮಾಡಿರೋದು. ಕಾಪಿ ಪೇಸ್ಟ್ ಮಾಡ್ಕೊಂಡೆ ನೀವು ಸೊಸೈಟಿನಲ್ಲಿ ಒಂದು ಮೆಸೇಜ್ ಹೋಗ್ತಾ ಇದೆ. ಪೇರೆಂಟ್ಸ್ಗಳೆಲ್ಲ ಒಳ್ಳೆಯವರೇ, ನಮ್ಮ ಅಪ್ಪ ಅಮ್ಮಂದ್ರೆಲ್ಲ ಒಳ್ಳೆಯವರೇ. ನಮ್ಮ ಅಪ್ಪನ ಹತ್ರ ನನ್ನ ಬಂದು ಹೇಳ್ತಾನೆ, ನಿಮ್ಮ ಮಗ ಏನಕ್ಕೆ ಹಿಂಗೆ ಆಡ್ತಾನ, ಅವನ್ನ ಕರ್ಕೊಂಡು ಯಾವ್ದೋ ದೇವಸ್ಥಾನಕ್ಕೆ ಹಾಕ್ರಿ ಅವನ್ನ, ಅವನಿಗೆ ಏನೋ ದೆವ್ವ ಹಿಡ್ದಿದೆ, ಬೇವಿನ ಸೊಪ್ಪಲ್ಲಿ ಹೊಡಿತೀನಿ ಅಂತ. ಹೊಡಿಸ್ಕೊಂಡೆ, ಬೆತ್ತದಲ್ಲಿ ಹೊಡೆದ್ರು ಹೊಡಿಸ್ಕೊಂಡೆ. ಇಲ್ಲ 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 ಇಲ್ಲ, ಹಂಗ್ ಮಾಡ್ಬೇಡ. ನಮ್ಮ ಅಪ್ಪನ ತಮ್ಮ ಬಂದು ಹೇಳ್ತಾನೆ, ಹಂಗೆಲ್ಲ ಮಾಡ್ಬೇಡ ಕಣ, ಅವನ್ನ ಕರ್ಕೊಂಡು ಹೋಗಿ ಒಂದ್ ಟ್ಯಾಬ್ಲೆಟ್ ಬರುತ್ತೆ, ಅದ್ ಕೊಟ್ಬಿಡು ಗಂಡಾಗ್ಬಿಡ್ತಾನೆ ಅಂತ. ಇಲ್ಲ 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 ಇಲ್ಲ, ಹಂಗ್ ಮಾಡ್ಬೇಡ, ಇವನ್ನ ಕರ್ಕೊಂಡು ಬಾಯ್ಸ್ ಸ್ಕೂಲ್ ಹಾಕ್ಬಿಟ್ರೆ ಬಾಯ್ಸ್ ಸ್ಕೂಲ್ಗೆ ಹಾಕ್ಬಿಟ್ರೆ ಅವ್ನು ಬಾಯ್ ಆಗ್ಬಿಡ್ತಾನೆ ಅಂತ. ಎಲ್ಲ ಟಾರ್ಚರ್ ಸಹಿಸ್ಕೊಂಡೆ. ಒಂದಿನ ಎಲ್ಲ ನೆಂಟರು ಮನೆಗೆ ಬಂದಿದ್ರು. ಅವ್ರಿಗೆ ಗೊತ್ತಿರ್ಲಿಲ್ಲ ಅವ್ರು ಬಂದಿದ್ದು ದೀಪಾವಳಿ ಹಬ್ಬಕ್ಕಲ್ಲ, ನನ್ನ ಹಬ್ಬಕ್ಕೆ ಅಂತ. ನಾನು ಲೆಫ್ಟ್ ಅಂಡ್ ರೈಟ್ ತರಾಟೆ ತಗೊಂಡೆ ಅವ್ರಿಗೆ. ನೀವು ಮನೆಗೆ ಬಂದಿರೋದು ನಿಮ್ಮ ಸಂಬಂಧಗಳನ್ನ ಬೆಳೆಸ್ಕೊಳಕ್ ಅಷ್ಟೇ ಹೊರತು ಸಂಬಂಧಗಳನ್ನ ಮುರಿಯಕ್ಕಲ್ಲ ಅಂತ ಅಂದೆ. I don't understand ಯಾಕೆ ಈ ನೆರೆಹೊರೆಗಿದೆ ಪ್ರಾಬ್ಲಮ್. ಇವಳು ಲವ್ ಮಾಡ್ತಿದ್ದಾಳ, ಅದು ಅವಳ ಲೈಫ್, ಅದು ಶೀಸ್ 18+. ನಾವು ಸಮಾಜದಲ್ಲಿ ಕಾನೂನು ಮತ್ತೆ ನ್ಯಾಯಗಳು ಮಾತಾಡ್ಬೇಕಾದ್ರೆ, ನಾವು ಹಕ್ಕುಗಳ ಬಗ್ಗೆ ಮಾತಾಡ್ಬೇಕಾದ್ರೆ, ನಿನ್ನ ಗಂಡನ ನೀನ್ ಸೆಲೆಕ್ಟ್ ಮಾಡ್ಕೊಳ್ಳೋದು ನಿನ್ನ ಹಕ್ಕು. ನೀನು ಬೇರೆ ಬಂದು ನಿನ್ನ ಚಾಯ್ಸ್ ಮಾಡಿದ್ರೆ ಅದು ಹಕ್ಕಲ್ಲ, ಅದು ಬಲವಂತ ಅದು. ರೀ, ನಾನು ನಮ್ಮ ತಮ್ಮಂಗೆ ನನ್ನ ಮಗಳಂಗೆ ಕೊಡೋಣ ಅನ್ಕೊಂಡಿದ್ದೀನಿ. What the hell, your parents, yes, ನಿಮಗೆ ಬೆಲೆ ಇದೆ, ಆದ್ರೆ ಆ ಹುಡುಗಿನ ಜೀವನನ ಡಿಸಿಷನ್ ಮಾಡೋದು ನೀವೇ ರೀ. Because ನಾವು ಪ್ರಜಾಪ್ರಭುತ್ವ ಅಂತ ಮಾತಾಡ್ಬೇಕಾದ್ರೆ, ಪ್ರಜೆಗಳು ಅಂತ ಮಾತಾಡ್ಬೇಕಾದ್ರೆ, ಸಿಟಿಸನ್ಶಿಪ್ ಅಂತ ಮಾತಾಡ್ಬೇಕಾದ್ರೆ, ಫಂಡಮೆಂಟಲ್ ರೈಟ್ಸ್ ಅಂತ ಮಾತಾಡ್ಬೇಕಾದ್ರೆ, ಪ್ರೈವಸಿ ರೈಟ್ಸ್ ಅಂತ ಮಾತಾಡ್ಬೇಕಾದ್ರೆ, everyone has their own individual options and they have individual life, they have individual dignity.